ಕವಿತೆ ಕನ್ನಡದ ಕರೆಗಳಲಿ. ಕವಯತ್ರಿ ಶ್ರೀಮತಿ ಹೇಮಲತಾ ಪೂರ್ಣಪ್ರಕಾಶ್, ಮಡಿಕೇರಿ.
ಕೈ ಜೋಡಿಸಿ ಕನ್ನಡಿಗರೇ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕೈ ಜೋಡಿಸಿ ಕನ್ನಡಿಗರೇ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ತನು ನೀಡಿ ಮನ ನೀಡಿ ಕನ್ನಡಕ್ಕೆ ಹೆಸರಾದ ಹಿರಿಯರ ಇತಿಹಾಸ ನೋಡಿ. ತನು ನೀಡಿ ಮನ ನೀಡಿ ಕನ್ನಡಕ್ಕೆ ಹೆಸರಾದ ಹಿರಿಯರ ಇತಿಹಾಸ ನೋಡಿ. ಅಳಿದೊಡೆ ಏನುಂಟು ಕನ್ನಡಿಯೊಳಗಿನ ಹುಸಿಗಂಟು, ಅಳಿದೊಡೆ ಏನುಂಟು ಕನ್ನಡಿಯೊಳಗಿನ ಹುಸಿಗಂಟು, ನುಡಿಯಲೇ ನಾಡಿನ ಮೆರಗುಂಟು, ಬೆಳಗೋಣ ಕನ್ನಡದ ನುಡಿನಾಡ. ಕಾವೇರಿ ನೀರ ಕುಡಿದ ನಾವು ಕಸ್ತೂರಿ ಪರಿಮಳವ ಸವಿದ ಮೇಲು. ಕಾವೇರಿ ನೀರ ಕುಡಿದ ನಾವು ಕಸ್ತೂರಿ ಪರಿಮಳವ ಸವಿದ ಮೇಲೂ, ಕನ್ನಡವ ಕಲಿಯಲು ಯಾತನೆ ಯಾಕಿನ್ನು. ಕನ್ನಡದ ಕಲಿನುಡಿಯು ಮಲ್ಲಿಗೆಯ ಮಡಿಲೊಳು, ಕನ್ನಡದ ಕಲಿನುಡಿಯು ಮಲ್ಲಿಗೆಯ ಮಡಿಲೊಳು, ಕಾಡುತ್ತಿರೆ ಕಾಡ ಕಳ್ಳಿಯು. ಕೂಗಿ ಕೂಗಿ ಇತಿಹಾಸ ಸಾರುವ, ಕೂಗಿ ಕೂಗಿ ಇತಿಹಾಸ ಸಾರುವ, ಕನ್ನಡ ನೆಲವಿದು ನಮ್ಮ ತವರು, ಕನ್ನಡ ನೆಲವಿದು ನಮ್ಮ ತವರು. ಗಂಧದ ತಂಪಿದು ಹಸಿರಿನ ನಾಡಿದು, ಬಾನಿಂದ ಭುವಿಗೂ ನಮ್ಮಯ ನಡಿಗೆಯು, ಬಾನಿಂದ ಭುವಿಗೂ ನಮ್ಮಯ ನಡಿಗೆಯು. ದುಡಿಯೋಣ ಕಾಯೋಣ ಕನ್ನಡವ ಉಳಿಸೋಣ, ದುಡಿಯೋಣ ಕಾಯೋಣ ಕನ್ನಡವ ಉಳಿಸೋಣ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.